ನನ್ನ ಚಾನಲ್ಗೆ ಸ್ವಾಗತ. ಈ ದಿನ ಯುಗಾದಿ ಹಬ್ಬದ ಸ್ಪೆಷಲ್ ಮಾವಿನಕಾಯಿ ಚಿತ್ರಾನ್ನ. ಮೊದಲಿಗೆ ಬಾಣಲಿಯನ್ನು ಇಟ್ಟು ಅದರಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿ. ನಂತರ ಸ್ವಲ್ಪ ಕಡಲೆಕಾಯಿಯನ್ನು ಹಾಕಿಕೊಂಡು ಹುರಿದುಕೊಳ್ಳಬೇಕು. ಕಡಲೆಕಾಯಿಯನ್ನು ಎಣ್ಣೆಯನ್ನು ಹಾಕಿಕೊಂಡು ಹುರಿದು ಕೆಂಪಗಾಗುವವರೆಗೆ ನಂತರ ಎತ್ತಿಟ್ಟುಕೊಳ್ಳಬೇಕು. ಈ ರೀತಿ ಕೆಂಪಗಾದ ನಂತರ ಒಂದು ಪ್ಲೇಟಿನಲ್ಲಿ ಹಾಕಿಕೊಂಡು ಎತ್ತಿ ಇಟ್ಟುಕೊಳ್ಳಬೇಕು. ಮೊದಲು ಸ್ಟವನ್ನು ಹಚ್ಚಿ ಬಾಣಲೆಯನ್ನು ಇಟ್ಟು ಸ್ವಲ್ಪ ನಮಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆಯನ್ನು ಹಾಕಿಕೊಳ್ಳಬೇಕು. ಜಾಸ್ತಿ ಎಣ್ಣೆ ಇಷ್ಟಪಡುವವರು ಜಾಸ್ತಿ, ಇದಕ್ಕೆ ಮಾಮೂಲಿ ಜಾಸ್ತಿ ಎಣ್ಣೆಯೇ ಬೇಕಾಗುತ್ತದೆ. ಎಣ್ಣೆ ಕಾದ ನಂತರ ಒಂದು ಚಮಚ ಸಾಸಿವೆ, ಸಾಸಿವೆ ಸಿಡಿದ ನಂತರ ಹಸಿಮೆಣಸಿನಕಾಯಿ, ಸಾಸಿವೆ ಎಣ್ಣೆ ಆದ ನಂತರ ಕರಿಬೇವಿನ ಸೊಪ್ಪು, ಸ್ವಲ್ಪ ಅರ್ಧ ಚಮಚ ತುರಿದ ಶುಂಠಿ, ಒಂದು 5-6 ಬೆಳ್ಳುಳ್ಳಿ ಪೀಸು, ನಂತರ ಉದ್ದಿನಬೇಳೆ, ಕಡಲೆಬೇಳೆ, ಅರ್ಧ ಚಮಚ ಜೀರಿಗೆ, ಇದೆಲ್ಲ ಕೆಂಪಗಾದ ನಂತರ ತುರಿದ ಮಾವಿನಕಾಯಿಯನ್ನು ಹಾಕಿಕೊಳ್ಳಬೇಕು.
ಮಾವಿನಕಾಯನ್ನು ಚೆನ್ನಾಗಿ ಹುರಿದುಕೊಳ್ಳಬೇಕು. ಅರ್ಧ ಚಮಚ ಅರಿಶಿಣದ ಪುಡಿ, ಉಪ್ಪಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಕಾಯಿ ಮತ್ತು ಹಸಿಮೆಣಸಿನ್ಕಾಯಿ ಸ್ವಲ್ಪ ಮಾವಿನಕಾಯಿಯನ್ನು ರುಬ್ಬಿಕೊಂಡಿರ್ತೇನೆ, ಅದನ್ನು ಸಹ ಇದರಲ್ಲಿ ಹಾಕಬೇಕು. ಇದು ತಳ ಹಿಡಿಯೋದಕ್ಕೆ ತಿರುಗುತ್ತಿರಬೇಕು. ಹುಳಿ ಅನ್ನದ ಗೊಜ್ಜು ರೆಡಿಯಾಗಿದೆ. ಈಗ ಮಾವಿನಕಾಯಿ ಹುಳಿ ಅನ್ನದ ಗೊಜ್ಜು ರೆಡಿ. ಈ ರೀತಿ ಎಣ್ಣೆ ಬಿಟ್ಟುಕೊಳ್ಳಬೇಕು. ಸಣ್ಣ ಉರಿಯಲ್ಲೇ ಹುರಿದುಕೊಳ್ಳುತ್ತಿರಬೇಕು. ಇವಾಗ ರೆಡಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕುತ್ತೇನೆ. ಇದನ್ನು ಮಿಶ್ರಣ ಮಾಡಿ ನಂತರ ಇದು ಉಪಯೋಗಿಸಲು ರೆಡಿಯಾಗಿರುತ್ತದೆ. ಅನ್ನಕ್ಕೆ ರೆಡಿಯಾಗಿದ್ದ ಮಾವಿನಕಾಯಿ ಹುಳಿ ಅನ್ನದ ಗೊಜ್ಜನ್ನು ಹಾಕಿಕೊಂಡು ಕಲಸಿಕೊಳ್ಳಬೇಕು. ಹುರಿದ ಕಡಲೆಕಾಯಿ ಬೀಜವನ್ನು ಹಾಕಿಕೊಂಡು ಅದರಲ್ಲಿ ಮಿಶ್ರಣ ಮಾಡಿ.
ಮಾವಿನಕಾಯಿ ಚಿತ್ರಾನ್ನ ರೆಡಿ. ಚಟ್ನಿಯ ಜೊತೆ ಸವಿಯಲು ರುಚಿಯಾಗಿರುತ್ತೆ. ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.